ಕೋಪಗೊಂಡ ಪತ್ನಿಯನ್ನು ಶಾಂತಗೊಳಿಸಲು ಪತಿಯು ಅನುಸರಿಸಬಹುದಾದ ಕೆಲವೊಂದು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಸಂಬಂಧಗಳಲ್ಲಿ ಅದರಲ್ಲೂ ಗಂಡ ಹೆಂಡತಿಯರಲ್ಲಿ ಜಗಳಗಳು, ಮನಸ್ತಾಪಗಳು ಸಾಮಾನ್ಯವಾದ ಸಂಗತಿ. ಪತ್ನಿಯು ಅಸಮಾಧಾನಗೊಂಡಾಗ ಪರಿಸ್ಥಿತಿಯನ್ನು ನಿಭಾಯಿಸಲು ಪತಿಯು ಹೇಗೆ ಶಾಂತವಾಗಿ ಮತ್ತು ಪರಿಣಾಮಕಾರಿಯಾಗಿ ಪ್ರತಿಕ್ರಿಯಿಸಬೇಕೆನ್ನುವುದನ್ನು ತಿಳಿದಿರುವುದು ಉತ್ತಮ. ಮುಂದಾಗುವ ಜಗಳವನ್ನು ತಪ್ಪಿಸಲು ಮತ್ತು ಸಂಬಂಧವು ಹದಗೆಡದಂತೆ ಕಾಪಾಡಲು ಪತಿಯು ಯಾವೆಲ್ಲ ಮಾರ್ಗಗಳನ್ನು ಅನುಸರಿಸಬಹುದು ನೋಡೋಣ. ಯಾವುದೇ ಸಂಬಂಧವಾಗಲಿ ಅಲ್ಲಿ ಎಲ್ಲ ತರಹದ ಭಾವನೆಗಳು ಮಿಶ್ರವಾಗಿರುತ್ತದೆ. ಅದು ಪ್ರೀತಿ, ಜಗಳ, ಮನಸ್ತಾಪಗಳಂತಹ ವಿಷಯಗಳೂ ಕೂಡಿರುತ್ತವೆ. ಅದರಲ್ಲೂ ಪತಿ ಪತ್ನಿಯರಂತಹ ಸಂಬಂಧಗಳಲ್ಲಿ ಅಸಮಾಧಾನ, ಕೋಪ, ಮನಸ್ತಾಪಗಳು ಸಾಮಾನ್ಯವಾದ ವಿಷಯವೆನ್ನಬಹುದು. ಒಂದು ವೇಳೆ ಪತ್ನಿಯು ಅಸಮಾಧಾನದಲ್ಲಿದ್ದು ಪತಿಯೊಂದಿಗೆ ಕೋಪದಿಂದಿದ್ದಲ್ಲಿ ಪರಿಸ್ಥಿತಿಯು ಉಲ್ಬಣಗೊಳ್ಳುತ್ತದೆ. ಪತಿಯು ನಿರ್ವಹಿಸಬೇಕು. ಇಂತಹ ಸಮಯದಲ್ಲಿ ಪತಿಯಾಗಿ ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದು ಪರಿಸ್ಥಿತಿಯನ್ನು ಹೇಗೆ ಶಾಂತಗೊಳಿಸಬಹುದು ಎಂದು ನೋಡಬೇಕೇ ಹೊರತು ಮತ್ತಷ್ಟು ವಾದದಿಂದ ಜಗಳಕ್ಕೆ ದಾರಿ ಮಾಡಿಕೊಟ್ಟಲ್ಲಿ ಅದು ಸಂಬಂಧಕ್ಕೆ ಹಾನಿಯುಂಟು ಮಾಡಬಹುದು. ಹಾಗಾದರೆ ಕೋಪಗೊಂಡ ಹೆಂಡತಿಯನ್ನು ವಿಷಯವನ್ನು ಇನ್ನಷ್ಟು ಹದಗೆಡಿಸದೆ ನಿಭಾಯಿಸಲು ಪತಿಯು ಅನುಸರಿಸಬೇಕಾದ ಒಂಬತ್ತು ಅತ್ಯುತ್ತಮ ಮಾರ್ಗಗಳು ಇಲ್ಲಿವೆ. ಒಂದು, ಪರಿಹಾರಗಳನ್ನು ಹುಡುಕಿ. ಕೋಪಕ್ಕೆ ಕಾರಣವೇನೆಂದು ಗುರುತಿಸಲು ಮತ್ತು ಭವಿಷ್ಯದಲ್ಲಿ ಅದನ್ನು ತಡೆಯುವ ಮಾರ್ಗಗಳನ್ನು ಕಂಡುಹಿಡಿಯಲು ಒಟ್ಟಾಗಿ ಕೆಲಸ ಮಾಡಿ. ಸಹಯೋಗವು ನೀವು ವಿರೋಧಿಗಳಲ್ಲ, ಒಂದೇ ತಂಡದಲ್ಲಿರುವಿರಿ ಎಂದು ತೋರಿಸುತ್ತದೆ. ಇದು ಪರಸ್ಪರ ತಿಳುವಳಿಕೆಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ ಮತ್ತು ಸಂಬಂಧವನ್ನು ಬಲಪಡಿಸುತ್ತದೆ. ಎರಡು, ನಾನು ಎನ್ನುವ ಹೇಳಿಕೆ ಬಳಕೆ ಮಾಡಿ. ವಿಷಯಗಳನ್ನು ಚರ್ಚಿಸುವಾಗ ನೀವು ಯಾವಾಗಲೂ ಬದಲಿಗೆ ನನಗೆ ನೋವಾದಾಗ ಇಂತಹ ಹೇಳಿಕೆಗಳನ್ನು ಬಳಸಿ. ಇದು ದೂಷಣೆಯನ್ನು ಹಾಕುವ ಬದಲು ನಿಮ್ಮ ಭಾವನೆಗಳತ್ತ ಗಮನವನ್ನು ಬದಲಾಯಿಸುತ್ತದೆ. ಇದು ಹೆಚ್ಚು ಮುಕ್ತ ಮತ್ತು ಕಡಿಮೆ ರಕ್ಷಣಾತ್ಮಕ ಸಂಭಾಷಣೆಯನ್ನು ಪ್ರೋತ್ಸಾಹಿಸುತ್ತದೆ. ಈ ವಿಧಾನವು ನಿಮ್ಮ ಸ್ವಂತ ಭಾವನೆಗಳು ಮತ್ತು ದೃಷ್ಟಿಕೋನಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಇದು ಸಂಘರ್ಷಗಳನ್ನು ಪರಿಹರಿಸಲು ಮತ್ತು ತಿಳುವಳಿಕೆಯನ್ನು ಬೆಳೆಸಲು ಸಹಾಯವಾಗಬಹುದು.
ಮೂರು, ದೂಷಿಸುವುದನ್ನು ತಪ್ಪಿಸಿ. ಅವಳ ಭಾವನೆಗಳು ಅಥವಾ ಅವಳ ಕ್ರಿಯೆಗಳಿಗಾಗಿ ಬೊಟ್ಟು ಮಾಡಿ ತೋರಿಸುವುದಾಗಲಿ ಅಥವಾ ಅವಳಲ್ಲಿ ತಪತ ತಪ್ಪಿತಸ್ಥ ಭಾವನೆಯನ್ನು ಮೂಡಿಸುವುದನ್ನು ತಪ್ಪಿಸಿ. ಬದಲಾಗಿ ಅವಳ ಕೋಪದ ಮೂಲ ಕಾರಣವನ್ನು ಅರ್ಥ ಮಾಡಿಕೊಳ್ಳುವುದರ ಮೇಲೆ ಮತ್ತು ನೀವು ಅವಳನ್ನು ಹೇಗೆ ಬೆಂಬಲಿಸಬಹುದು ಎಂಬುದರ ಮೇಲೆ ಕೇಂದ್ರೀಕರಿಸಿ ಮತ್ತು ನೀವು ಅವಳನ್ನು ಟೀಕಿಸುವುದಲ್ಲ, ಬೆಂಬಲಿಸಲು ಇದ್ದೀರಿ ಎನ್ನುವ ಭರವಸೆ ನೀಡಿ. ನಾಲ್ಕು, ಬೆಂಬಲವನ್ನು ನೀಡಿ. ಪರಿಸ್ಥಿತಿಗಳು ಏನೇ ಇರಲಿ, ನಿಮ್ಮ ಪತ್ನಿಗೆ ನೀವು ಯಾವುದೇ ಸಂದರ್ಭದಲ್ಲಿ ಇರುವಿರಿ ಎನ್ನುವುದನ್ನು ಮನದಟ್ಟು ಮಾಡಿ. ಯಾವುದೇ ಸಂದರ್ಭದಲ್ಲಿಯೂ ನಿಮ್ಮ ಪತ್ನಿಗೆ ನಿಮ್ಮ ಸಹಕಾರವನ್ನು ನೀಡುವ ಭರವಸೆಯನ್ನು ನೀಡುತ್ತಾ ಕಷ್ಟಕರ ಸಂದರ್ಭಗಳಲ್ಲಿ ಅಥವಾ ಯಾವುದೇ ಸಮಸ್ಯೆಗಳನ್ನು ಜಂಟಿಯಾಗಿ ಪರಿಹರಿಸುವುದಕ್ಕಾಗಿ ನಿಮ್ಮ ಸಹಕಾರವನ್ನು ನೀಡಿ. ಐದು, ಕ್ಷಮೆ ಕೇಳಿ. ಪತ್ನಿಯ ಕೋಪಕ್ಕೆ ಪತಿಯು ಕಾರಣವಾಗಿದ್ದಲ್ಲಿ ಪರಿಸ್ಥಿತಿಯು ಉಲ್ಬಣಕ್ಕೆ ತಿರುಗುವ ಮೊದಲು ತಾನು ಮಾಡಿದ ತಪ್ಪಿಗೆ ಪ್ರಾಮಾಣಿಕವಾಗಿ ಕ್ಷಮೆ ಕೇಳುವುದನ್ನು ಅಭ್ಯಾಸ ಮಾಡಿಕೊಂಡರೆ ಒಳ್ಳೆಯದು. ಪತಿಯು ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತನ್ನ ತಪ್ಪಿಗೆ ತಾನೇ ಜವಾಬ್ದಾರಿಯನ್ನು ತೆಗೆದುಕೊಂಡಲ್ಲಿ ಪತ್ನಿಯು ಪತ್ನಿಯ ಕೋಪವನ್ನು ಕಡಿಮೆ ಮಾಡಲು ಸುಲಭವಾಗಬಹುದು. ಆರು, ಪತ್ನಿಯ ಭಾವನೆಗಳಿಗೆ ಬೆಲೆ ಕೊಡಿ. ಪತ್ನಿಯು ಕೋಪಗೊಂಡಾಗ ಅವಳು ಯಾವ ಕಾರಣಕ್ಕಾಗಿ ಕೋಪಗೊಳ್ಳುತ್ತಿದ್ದಾಳೆ ಎನ್ನುವುದನ್ನು ಗಮನಿಸಿ ಮತ್ತು ಅದಕ್ಕೆ ವ್ಯತಿರಿಕ್ತವಾಗಿ ಪ್ರತಿಕ್ರಿಯಿಸದೆ ಅವಳ ಭಾವನೆಗಳಿಗೆ ಸಹಾನುಭೂತಿ ಮತ್ತು ತಿಳುವಳಿಕೆಯಿಂದ ವರ್ತಿಸಿ. ಅವಳ ಭಾವನೆಗಳು ಮಾನ್ಯವಾಗಿವೆ ಮತ್ತು ಹೇಗೆ ಭಾವಿಸುತ್ತಾಳೆ ಎಂಬುದರ ಬಗ್ಗೆ ನೀವು ಕಾಳಜಿ ಹೊಂದಿದ್ದೀರಿ ಎನ್ನುವುದನ್ನು ಪತಿಯಾದವನು ತೋರಿಸುವುದು ಪರಿಸ್ಥಿತಿಯನ್ನು ಸಮತೋಲನಗೊಳಿಸಲು ಅತ್ಯಂತ ಮುಖ್ಯವಾಗುತ್ತದೆ. ಏಳು, ಅವಳಿಗೆ ವೈಯಕ್ತಿಕ ಸ್ಥಳಾವಕಾಶ ನೀಡಿ. ಪತ್ನಿಯು ಕೋಪಗೊಂಡಾಗ ಅವಳು ತಣ್ಣಗಾಗಲು ಸಮಯ ಬೇಕಾದರೆ ಪತಿಯು ಅವಳ ಕೋಪವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳದೆ ಅವಳ ಭಾವನೆಯನ್ನು ಗೌರವಿಸಿ. ಪ್ರತಿಯೊಬ್ಬರೂ ಭಾವನೆಗಳಿಗೆ ಅವರದ್ದೇ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತಾರೆ. ಆದ್ದರಿಂದ ಈ ಮನಸ್ಥಿತಿಯಿಂದ ಸರಿಯಾಗಲು ಅವರಿಗೆ ಅವರಿಗಾಗಿ ಸ್ವಲ್ಪ ಕಾಲಾವಕಾಶ ನೀಡಿ. ಹೀಗೆ ಮಾಡಿದಲ್ಲಿ ಅವಳಿಗೆ ಸ್ಪಷ್ಟತೆ ಸಿಗುತ್ತದೆ ಮತ್ತು ಮರಳಿ ಸರಿಯಾಗಲು ಸಹಾಯ ಮಾಡುತ್ತದೆ.
ಎಂಟು, ಸಕ್ರಿಯವಾಗಿ ಆಲಿಸಿ. ನಿಮ್ಮ ಪತ್ನಿಯು ಮನಬಿಚ್ಚಿ ಮಾತಾಡಲು ತಯಾರಾದಾಗ ಅವರ ಮಾತಿನೆಡೆಗೆ ನಿಮ್ಮ ಸಂಪೂರ್ಣ ಗಮನವಿರಲಿ ಮತ್ತು ಸಹಾನುಭೂತಿಯಿಂದ ಆಲಿಸಿ. ಮಾತನಾಡುವಾಗ ಅಡ್ಡಿಪಡಿಸುವುದು ಅಥವಾ ನಿಮ್ಮ ಭಾವನೆಗಳನ್ನು ಹೇರುವುದು ಇತ್ಯಾದಿಗಳನ್ನು ತಪ್ಪಿಸಿ. ಪತ್ನಿಗೆ ತನ್ನನ್ನು ತಾನು ವ್ಯಕ್ತಪಡಿಸಲು ಬಿಡಿ. ಇದರಿಂದ ಪತಿ ಪತ್ನಿಯರ ನಡುವೆ ವಿಶ್ವಾಸ ಬೆಳೆಯುತ್ತದೆ ಮತ್ತು ಪತಿಯು ತನ್ನ ಮಾತಿಗೆ ಬೆಲೆ ಕೊಡುತ್ತಾನೆ ಎನ್ನುವ ಭಾವನೆಯು ಅವಳಲ್ಲಿ ಬೆಳೆಯಲು ಕಾರಣವಾಗುತ್ತದೆ. ಒಂಬತ್ತು, ಶಾಂತವಾಗಿರಿ. ನಿಮ್ಮ ಹೆಂಡತಿ ಕೋಪಗೊಂಡಾಗ ಶಾಂತ ರೀತಿಯಿಂದ ವರ್ತಿಸಿ. ಇದರಿಂದ ಪರಿಸ್ಥಿತಿ ನಿಯಂತ್ರಣ ತಪ್ಪುವುದನ್ನು ತಡೆಯಬಹುದು. ಕೋಪ ಅಥವಾ ರಕ್ಷಣಾತ್ಮಕ ಮನೋಭಾವದಿಂದ ಪ್ರತಿಕ್ರಿಯಿಸುವುದರಿಂದ ಪತ್ನಿಯು ಕೇಳಿಸಿಕೊಳ್ಳದೇ ಇರಬಹುದು ಅಥವಾ ನಿಮ್ಮ ಮಾತನ್ನು ನಿರ್ಲಕ್ಷಿಸಬಹುದು. ಶಾಂತ ರೀತಿಯ ಪ್ರತಿಕ್ರಿಯೆಯು ನಿಮ್ಮ ಪ್ರಬುದ್ಧತೆಯನ್ನು ತೋರಿಸುತ್ತದೆ ಮತ್ತು ಪ್ರಾಮಾಣಿಕ ಗೌರವಾನ್ವಿತ ಸಂವಹನಕ್ಕೆ ಅವಕಾಶ ಕಲ್ಪಿಸಿಕೊಡಬಹುದು. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ Family ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.